ಸೊ ಹಂಗಿದ್ರೆ ಇವಾಗ ನಾವು ಮಕ್ಕಳು ನಮ್ಮ ಹೇಳಿದ ಮಾತು ಕೇಳಬೇಕು, ಹಠ ಮಾಡಬಾರ್ದು ಅಂತಂದರೆ ಸೊ ಪೇರೆಂಟ್ಸ್ ಲವ್ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ಕೆಲವ್ರಿಗೆ ಮಕ್ಕಳಿಗೆ ನೀವು ಹೇಳ್ದಂಗೆ ಸಾಫ್ಟಾಗಿ ಹೇಳಿದ್ರೇ ಕೆಲವು ಮಕ್ಕಳು ಕೇಳ್ತಾರೆ, ಇನ್ನು ಕೆಲವರು ಸಾಫ್ಟಾಗಿ ಹೇಳಿದ್ರೆ ಕೇಳೋದೇ ಇಲ್ಲ, ಅವರಿಗೆ ಸ್ವಲ್ಪ ಏಟ್ ಕೊಡಬೇಕು ಅಥವಾ ಸ್ವಲ್ಪ ರಫ್ ಆಗಿ ಹೇಳಿದ್ರೇ ಅವರು ನಾವು ನಾವು ಅಂತ ತಗೊಳ್ಳೋದು, ಅಕ್ಸೆಪ್ಟ್ ಮಾಡ್ಕೊಳ್ಳೋದು. ಸೊ ಡಿಫ್ರೆನ್ಸ್ ಏನು ಅಂದರೆ ಮಕ್ಕಳ ಸೈಕಾಲಜಿನೇ ಆ ಥರ ಇರುತ್ತಾ ಹೆಂಗೆ?
ಯಾ, ಸೊ ಈಗ ಮಕ್ಕಳದ್ದು ಒಬ್ರೊಬ್ರು ಒಂದೊಂದು ಥರ ಕಲಿತಾರೆ, ರೈಟ್?
ಹ್ಮ್ ಹ್ಮ್
ಆಮೇಲೆ ಇನ್ನೊಂದೇನಂದ್ರೆ, ಈಗ ಮಕ್ಕಳನ್ನ ನಾವು ಚಂದ ಸಡ ಚಂದ ಬೆಳೆಸಿರ್ತೀವಿ, ಸಾಫ್ಟಾಗಿ ಬೆಳೆಸಿರ್ತೀವಿ, ಯಾವ ಥರ ಡಿಸಿಪ್ಲಿನೇ ಇರಲ್ಲ.
ಹ್ಮ್
ಸಡನ್ನಾಗಿ ನಾವು ಡಿಸಿಪ್ಲಿನ್ ತರೋದು, ಸಡನ್ನಾಗಿ ನಾವು ರೂಲ್ಸ್ ತರೋದು, ಸಡನ್ನಾಗಿ ಎಕ್ಸ್ಪೆಕ್ಟೇಷನ್ ತರೋದು, it is very wrong.
Okay
So ನಾನೇನು ಹೇಳುತ್ತೆ, ಸಣ್ಣ ಮಗುವಿಂದನೇ ಸ್ಟಾರ್ಟ್ ಮಾಡಿ.
ಹ್ಮ್
When the child is two ಇಯರ್ಸಿಂದನೇ ಎಲ್ಲ ಡಿಸಿಪ್ಲಿನ್ ಆಗಿರಲಿ, ಎಕ್ಸ್ಪೆಕ್ಟೇಷನ್ ಆಗಿರಲಿ, ಅಥವಾ ಟಾಯ್ಸ್ ಕೊಡೋದಾಗಿರಲಿ, ಅಥವಾ ಏನಾದರೂ ಮೆಟೀರಿಯಲಿಸ್ಟಿಕ್ ಥಿಂಗ್ಸ್ ಕೊಡೋದಾಗಿರಲಿ, ಎಷ್ಟು ಬೇಕೋ ಅಷ್ಟೇ ಕೊಡಿ. ಸೊ ಆಗ ಚೈಲ್ಡಿಗೆ ಗೊತ್ತಾಗುತ್ತೆ ಎಲ್ಲ.
ಹ್ಮ್ ಹ್ಮ್ ಹ್ಮ್
ಸಡನ್ನಾಗಿ ನೀವು ಎಲ್ಲದು ರೂಲ್ಸು ಎಲ್ಲದು ಮಾಡಿದರೆ ತುಂಬ ಕಷ್ಟ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಈಗ ಸಡನ್ನಾಗಿ ಓಕೆ, ಇಮ್ಯಾಜಿನ್ ನಾವು ತುಂಬ ಪ್ಯಾಂಪರ್ ಮಾಡಿರ್ತೀವಿ, ಸಡನ್ನಾಗಿ ನಾವು ರೂಲ್ಸ್ ತರ್ತಾ ಇದ್ವಿ, ಬಟ್ ತುಂಬಾ ತರಬೇಡಿ, ಸ್ಲೋ ಆಗಿ ತನ್ನಿ.
ಹ್ಮ್
ರೂಲ್ಸ್ ತರೋದಾದ್ರೂ ಓಕೆ, ತುಂಬ ಚಾಕ್ಲೇಟ್ ತಿಂತಾ ಇದ್ರಿ ಮನೇಲಿ ತರ್ತಾ ಇದ್ರಿ, ಅಥವಾ ಐಸ್ ಕ್ರೀಮ್ ತರ್ತಾ ಇದ್ರಿ, ಸಡನ್ನಾಗಿ ಈಗ ತರದೇ ಇಲ್ದಾಗ ಆ ಮಗುಗೆ ಸಿಟ್ಟು ಬಂದೇ ಬರುತ್ತೆ.
ಹ್ಮ್ ಹ್ಮ್
ಸೊ what alternative ನೀವು ಮಾಡ್ತೀರಾ?
ಹ್ಮ್ ಹ್ಮ್
ಓಕೆ, ಮನೇಲೇ ಮಿಲ್ಕ್ ಶೇಕ್ ಮಾಡ್ಕೊಡ್ತಿದ್ದೀರಾ, ಅಥವಾ ಆ ಚೈಲ್ಡಿಗೆ ಕೂತ್ಕೊಂಡು ಹೇಳ್ತೀರಾ, ಓಕೆ ಮಂಡೇ ಟು ಫ್ರೈಡೆ ಬೇಡ, ಸ್ಯಾಟರ್ಡೆ ಸಂಡೇ ಹೊರಗಡೆ ಹೋದಾಗ ನೀನು ಏನು ಬೇಕಾದ್ರೂ ತಿನ್ಬೋದು. ಸೊ ಆ ಕಮ್ಯುನಿಕೇಷನ್ ಇದ್ರಾಗ ಗೊತ್ತಾಗುತ್ತೆ ಚೈಲ್ಡಿಗೆ, ಓಕೆ ಪಪ್ಪ ಮಮ್ಮ ಹೇಳಿದರು ಈ ಸ್ಯಾಟರ್ಡೆ ಸಂಡೇ ತಿನ್ಬೋದು, ಸ್ಯಾಟರ್ಡೆ ಸಂಡೇಗೆ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ.
ಹ್ಮ್ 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 ಹ್ಮ್
ಸೊ ನಾವು ಹೇಳಬೇಕಾಗುತ್ತೆ ಏನಾಗುತ್ತೆ ಶುಗರ್ ತಿಂದರೆ, ಏನಾಗುತ್ತೆ ನಿನಗೆ ತುಂಬ ವೆಜಿಟೇಬಲ್ಸ್ ತಿಂದರೆ, ಏನು ಪ್ರೋಟೀನ್ಸ್ ತಿಂದರೆ ಏನಾಗುತ್ತೆ ಅಂತ ಅವೇರ್ನೆಸ್ ಕೊಟ್ಟರೆ ಅವಾಗ ಅರ್ಥ ಆಗುತ್ತೆ ಮಗುಗೆ, ಹಿಂಗೆ ತಿಂದರೆ ಹಿಂಗಾಗುತ್ತೆ. ತಿನ್ಬೇಡ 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 ಅಂದರೆ ಚೈಲ್ಡ್ will be like ಯಾಕೆ ತಿನ್ನಬಾರ್ದು ಅಂತ ಕೇಳಿದ್ರೂ ನಾವು ಉತ್ತರ ಹಾಕಲ್ಲ. ಸೊ ಕರೆಕ್ಟಾಗಿ ನಾವು ಅವರಿಗೆ ಜಸ್ಟಿಫಿಕೇಶನ್ ಆಗಿ ಆನ್ಸರ್ ಕೊಟ್ಟಾಗ ಚೈಲ್ಡಿಗೆ ಅರ್ಥ ಆಗುತ್ತೆ.
ಹ್ಮ್ ಹ್ಮ್ ಓಕೆ. ಆಮೇಲೆ ತುಂಬ ಡಿಸಿಪ್ಲಿನ್ ಆಗಿ ಬೆಳೆದಿರುವಂಥ ಮಕ್ಕಳನ್ನು ಕೂಡ ನಾವು ನೋಡಿರ್ತೀವಿ. ಅಂದರೆ ಅವ್ರ ಬ್ರೈನ್ ಅದೇ ಥರ ಡೆವಲಪ್ ಆಗಿರುತ್ತೆ. ಚಿಕ್ಕ ವಯಸ್ಸಿಂದ ನೀವು ಡಿಸಿಪ್ಲಿನ್ ಆಗಿ ಬೆಳೆಸಬೇಕು ಅಂತ ಹೇಳಿ ಹೇಳಿರ್ತೀರ, ಬಟ್ ತುಂಬ ಡಿಸಿಪ್ಲಿನ್ ಆಗಿ ಬೆಳೆದು ಅದು ದೊಡ್ಡವರಾದ್ಮೇಲೆ ಅದು ಅವ್ರ ಮೇಲೆ ಎಫೆಕ್ಟ್ ಆಗೋಕ್ಕೆ ಶುರುವಾಗತ್ತೆ ಅಲ್ವಾ? ಯಾಕಂದರೆ ಕೆಲವು ಮಕ್ಕಳು ದೊಡ್ಡವರಾದ್ಮೇಲೆ ತುಂಬ ಡಿಸಿಪ್ಲಿನ್ ಆಗಿ ಬೆಳೆದಿರೋರು ಮನೆಯಲ್ಲಿ ಎಲ್ಲ ಆಲ್ಟರ್ನೇಟಿವ್ ಆಗಿದ್ದರೆ ಅವ್ರಿಗೆ ಹ್ಯಾಪಿ, ಎಲ್ಲ ಗಲೀಜಾಗಿದ್ದರೆ ಆಟೋಮೆಟಿಕ್ ಆಗಿ ಅದು ಟ್ರಿಗರ್ ಆಗುತ್ತೆ.
ಕರೆಕ್ಟ್.
ಸೊ ಇದು ಬಹಳಷ್ಟು ಜನರ ಸಮಸ್ಯೆ, ಇದು ಚಿಕ್ಕ ವಯಸ್ಸಿಂದನೇ ಕರೆಕ್ಷನ್ ಮಾಡಬೇಕಾಗಿರುವಂಥದ್ದು. ಹಾಗಾಗಿ ಪೇರೆಂಟ್ಸೇ ಇದರಲ್ಲಿ ಬಹಳ ಪ್ರಮುಖ ಪಾತ್ರ ವಹಿಸ್ತಾರೆ. ನನ್ನ ಮಗ ಎಲ್ಲದರಲ್ಲೂ ಕ್ಲೀನ್ ಆಗಿರಬೇಕು, ಎಲ್ಲದರಲ್ಲೂ ಡಿಸಿಪ್ಲಿನ್ ಆಗಿರಬೇಕು ಅಂತ ಹೇಳಿ ಆ ಥರ ಬಯಸೋದು, ಆ ಥರ ಬೆಳೆಸೋದು ಎಷ್ಟು ಮಟ್ಟಿಗೆ ಸರಿ ಅಂತ ಅನ್ಸುತ್ತೆ?
ಯಾ, ಸೊ ಇದು ನೀವು ಇದಕ್ಕೆ ಏನಂತಾರೆ, ಪರ್ಫೆಕ್ಷನಿಸ್ಟ್ ಅಂತ ಹೇಳ್ತಾರೆ.
ಹಾ,
ಇಲ್ಲಿ ಇಲ್ಲಿ ಪೆನ್ ಇಲ್ಲಿದ್ದಿದ್ದು ಅಲ್ಲೇ ಇರಬೇಕು, ಬುಕ್ ಎಲ್ಲಿರಬೇಕು ಅಲ್ಲೇ ಇರಬೇಕು.
ಹೌದು.
ಸೊ ಪರ್ಫೆಕ್ಷನಿಸ್ಟ್ ಒಳ್ಳೇದು, ಬಟ್ ಓವರ್ ಇದ್ದಾಗ ಏನಾಗುತ್ತೆ ಅಂದರೆ it will be very clash ಆಗಿಬಿಡುತ್ತೆ.
ಹ್ಮ್.
ಈಗ ನಾವೇನು ಒಬ್ಬರೇ ಅಂತ ಇರೋದೇ ಇಲ್ಲ ಅಲ್ವಾ?
ಹ್ಮ್ ಹ್ಮ್.
ನಾವು ಇವಾಗ ಫ್ಯಾಮ್ಲಿ ಜೊತೆ ಇದ್ದೇ ಇರ್ತೀವಿ, ಅಜ್ಜ ಅಜ್ಜಿ, ನಮ್ಮ ಸಿಬ್ಲಿಂಗ್ಸು ಅಥವಾ ಪಪ್ಪ ಮಮ್ಮ, ನಾವು ತುಂಬಾ ಜನದ ಜೊತೆ ಇರ್ತೀವಿ. ಸೊ ನಾವು ಎಷ್ಟು ಇಡಬೇಕು ಅಷ್ಟು ಪರ್ಫೆಕ್ಷನ್ ಆಗಿ ಇಡ್ಬೋದು. So we can't expect others also to be like that.
hmm.
So ಅದನ್ನು ನಾವು ಅವಾಯ್ಡ್ ಮಾಡಬೇಕಾಗುತ್ತೆ.
hmm hmm hmm.
ಸೊ ಈಗ ಚೈಲ್ಡು ನಿಂದು ಸಾಮಾನು ನೀನು ನೀಟಾಗಿ ಇಟ್ಕೊಂಡಿದ್ಯಾ, ಫೈನ್. ಅವರು ಇಟ್ಕೊಂಡಿಲ್ಲ, ಅವ್ರಿಗೆ ಹೇಳ್ಬೋದು ಅಲ್ಲಿ ಇಡಪ್ಪ ಇಲ್ಲಿ, ಬಟ್ you can't tell ಅಲ್ಲಿ ನೀನು ನೀನು ಯಾಕೆ ಇಟ್ಟಿಲ್ಲ, ನೀನು ಅಲ್ಲೇ ಇಡಬೇಕಿತ್ತು. ಆವಾಗ ಜಗಳ ಸ್ಟಾರ್ಟ್ ಆಗುತ್ತೆ.
ಅಂದ್ರೆ ಆರ್ಡರ್ ಮಾಡಬಾರ್ದು, ಇಟ್ಟಿಲ್ವಾ it's okay ಅಂದ್ರೆ ಟೇಕ್ it ಈಸಿಯಾಗಿ ತಗೊಳ್ಳೋ ಅಭ್ಯಾಸ ಮಾಡಿಸ್ಬೇಕು.
ಆರ್ಡರ್ ಮಾಡ್ಬಾರ್ದು, it okay ಅಭ್ಯಾಸ ಮಾಡಿಸ್ಬೇಕು. ಇಲ್ದಿದ್ರೆ ಏನಾಗುತ್ತೆ, ಕ್ಲಾಶ್ ಸ್ಟಾರ್ಟ್ ಆಗುತ್ತೆ.
ಹ್ಮ್. ಹ್ಮ್.
ಸೊ ನನಗೆ ಅದು ಅಷ್ಟು ನೀಟಾಗಿ ಇಟ್ಕೊಳೋದು ಇಷ್ಟ ಇಲ್ಲ, ಸ್ವಲ್ಪ ಆಚೆ ಈಚೆ ಇದ್ರೂ ಪರವಾಗಿಲ್ಲ. ಸೊ ನೀನು ಯಾರು ಹೇಳೋರು ಅಂತ, ರೈಟ್?
ಹ್ಮ್.
ಸೊ ನಿನ್ನ ಸಾಮಾನು ನಿನ್ನ ಥಿಂಗ್ಸು ನೀಟಾಗಿ ಇಟ್ಕೊ ಇಡು, but you can't order others to keep things.
hmm. Okay, ಅದೇ ಸ- ಅದು ಎಷ್ಟೋ ಸಂದರ್ಭಗಳಲ್ಲಿ ಅದು ಸಮಸ್ಯೆ ಆಗುತ್ತೆ. ಸ್ಕೂಲ್ಗಳಲ್ಲೂ ಅಷ್ಟೇ, ಮಕ್ಕಳು ತುಂಬಾ ಡಿಸಿಪ್ಲಿನ್ ಆಗಿ ಬೆಳೆಸಿದಾಗ ಬೇರೆ ಸ್ಟೂಡೆಂಟ್ ಡಿಸಿಪ್ಲಿನ್ ಇಲ್ಲದೆ ಇರುವಾಗ ಅಲ್ಲಿ ಅವ್ರ ಮಧ್ಯೆ ಜಗಳ ಕ್ಲಾಶ್ ಆಗುವಂಥದ್ದು ಇರುತ್ತೆ. ಸೊ ಹಂಗಾಗಿ ತುಂಬಾ ಡಿಸಿಪ್ಲಿನು ಬೇಡ, ತುಂಬಾ ನೆಗ್ಲಿಜೆನ್ಸು ಬೇಡ, ಸೊ ಬ್ಯಾಲೆನ್ಸ್ಡ್ ಆಗಿ ಮಕ್ಕಳನ್ನ ಬೆಳೆಸೋದು ಅಂತ ಹೇಳಿ ಹೇಳ್ತೀರಾ.
Right, ಹೌದು, ಬ್ಯಾಲೆನ್ಸ್ ಆಗಿರೋದೇ ಬೆಸ್ಟ್. ಎಲ್ಲಾದ್ರೂ ಎಲ್ಲದಕ್ಕೂ ಅದು ಹೆಲ್ಪ್ ಆಗುತ್ತೆ. ಸೊ that ಆವಾಗ ಕ್ಲಾಸಲ್ಲಿ ಯಾರು ಒಬ್ಬರು ಡಿಸಿಪ್ ತುಂಬ ಡಿಸಿಪ್ಲಿನ್ ಇದ್ದವರು ಅವಾಗ ಅವ್ರು ತುಂಬ ಮಾತಾಡ್ತಿದ್ರೆ ಅವ್ರಿಗೆ ಇರಿಟೇಟ ಇರಿಟೇಷನ್ ಸ್ಟಾರ್ಟ್ ಆಗುತ್ತೆ.
ಹ್ಮ್ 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 ಹ್ಮ್.
ಸೊ ಮಾತಾಡೋದು ಕ್ಲಾಸಲ್ಲಿ you should be aware, okay ಈಗ ಎಲ್ಲರೂ ಮಾತಾಡ್ತಿದ್ದಾರೆ, ನಾನು ಮಾತಾಡೋಣ ಅಂತ ನೀನು ಇನ್ವಾಲ್ವ್ ಆಗಬೇಕು, ರೈಟ್?
ಹ್ಮ್.
ಸೊ ಓವರ್ ಆಗಿ ಕಿರ್ಚೋದು, ಹೊಡೆಯೋದು ಅದು that's not right.
ಹ್ಮ್.
But ಮಾತಾಡೋದು ಓಕೆ, ಸ್ವಲ್ಪ ಡಿಸ್ಟ್ರಾಕ್ಟ್ ಆಗೋದು it's okay.
okay. Hmm okay. ಆಮೇಲೆ ಇವಾಗ ಮಕ್ಕಳನ್ನ ನಾವು ಯಾವ ಒಂದು ಟೈಮ್ನಲ್ಲಿ ಅವ್ರನ್ನ ಓಕೆ ಸರಿ ಮಾಡ್ಬೋದು? ಇವಾಗ ಒಂದು ಏಜ್ ಕ್ರಾಸ್ ಆಗಿರ್ತಾರೆ ಅಥವಾ ಹತ್ತು ವರ್ಷ ಆಗೋಗ್ಬಿಟ್ಟಿರತ್ತೆ, ನಮಗೆ ಗೊತ್ತಿಲ್ಲ ಮಕ್ಕಳನ್ನ ಹೆಂಗ್ ಬೆಳೆಸ್ಬೇಕು, ನಮ್ಗೆ ಹೆಂಗ್ ಅನ್ಸಿದೆ ಹೆಂಗ್ ಬೆಳೆಸ್ಬಿಟ್ಟಿದ್ವಿ, ಬಟ್ ಈಗ ನಮ್ಮ ಮಗ ನಮ್ಮ ಮಾತು ಕೇಳ್ತಿಲ್ಲ, ನಾವು ಹೇಳಿದ್ದನ್ನ ಮಾಡಲ್ಲ, ಅವನಿಗೆ ಅವನದೇ ಹಠ ಅನ್ನುವಂಥಷ್ಟು ಒಂದಷ್ಟು ಕಂಪ್ಲೇಂಟ್ ಇರುತ್ತೆ. ಒಂದು ಹತ್ತು ಹದಿನೈದು ವರ್ಷ ಆಗ್ಬಿಟ್ಟಿದೆ, ಆ ಟೈಮ್ನಲ್ಲಿ ನಮ್ಮ ಮಕ್ಕಳನ್ನ ಸರಿ ಮಾಡ್ಬೋದಾ ಅಥವಾ ಕೌನ್ಸಿಲಿಂಗ್ ಅವಶ್ಯಕತೆ ಇದೆಯಾ, ಟ್ರೀಟ್ಮೆಂಟ್ ಅವಶ್ಯಕತೆ ಇರುತ್ತಾ, ಹೇಗೆ ನಾವು ಆ ಆ ಒಂದು ಏಜ್ನಲ್ಲಿ ಮಕ್ಕಳನ್ನ ರೆಡಿ ಮಾಡೋದು?
ಸೊ ಇವಾಗ ನಾವೇನು ಗಿಡವಾಗಿ ಬಗ್ಗದು ಮರವಾಗಿ ಬಗ್ಗದೆ ಅಂತ ಒಂದು ಪ್ರೊವರ್ಬ್ ಇದೆ, ಹೌದಾ?
ಹ್ಮ್.
ಸೊ ಮಕ್ಕಳನ್ನ ಆದಷ್ಟು ನಾವು ಸಣ್ಣದಿಂದನೇ ಕಲಿಸ್ಕೊಡೋದು, ವ್ಯಾಲ್ಯೂಸ್ ಆಗಿರಲಿ, ಡಿಸಿಪ್ಲಿನ್ ಆಗಿ, it's very good.
ಹ್ಮ್.
ಇಲ್ಲದ್ರೆ ಮಧ್ಯದಲ್ಲಿ ಅವರಿಗೆ ಚೇಂಜ್ ಮಾಡಿದಾಗ ತುಂಬ ಇರಿಟೇ ಇರಿಟೇಷನ್ ಸ್ಟಾರ್ಟ್ ಆಗಿ, ಯಾಕಂದರೆ ಒಂದು ಈಗ ಪ್ಯೂಬರ್ಟಿಗೆ ಬರ್ತಾರೆ ಹುಡುಗಿಯರು ಹುಡುಗರು, ಆವಾಗ ಒಂದು ಸಿಕ್ಸ್ತ್ ಸೆವೆಂತಲ್ಲಿದ್ದಾಗ ಅವಾಗ ಅವ್ರದ್ದೇ ಒಂದು ಹಾರ್ಮೋನಲ್ ಚೇಂಜಸ್ ಆಗುತ್ತೆ. ಸೊ ಸಡನ್ನಾಗಿ ಒಂದು ರೂಲ್ಸು ಡಿಸಿಪ್ಲಿನ್ ಎಲ್ಲ ತಂದಾಗ ಅವರಿಗೆ ತುಂಬಾ ಕಷ್ಟ ಆಗುತ್ತೆ, ರೈಟ್? ಸೊ ಆಯಿತು, ಏನೋ ಒಂದು ಪ್ರಾಬ್ಲಮ್ ಆಯಿತು, ಸಡನ್ನಾಗಿ ಮಗು ಯಾವುದೋ ಡೈವರ್ಟ್ ಆದರೂ, ಎಡಿಕ್ಷನಿಗೆ ಹೋದ, ಮೊಬೈಲ್ ಎಡಿಕ್ಷನು ಅಥವಾ ಸಿಗರೇಟ್ ಎಡಿಕ್ಷನು ಅಥವಾ ಗೆಟಿಂಗ್ ಡಿಸ್ಟ್ರಾಕ್ಟೆಡ್ ಆದರು, ಓಕೆ ಫೈನ್. ಬಟ್ ನಿಮಗೆ ಆ್ಯಸ್ ಅ ಪೇರೆಂಟ್ ನಿಮಗೆ ಯಾವ ಥರ ಹೇಳಿ, ಒಂದು ದಿನ ಕೇಳಿದ್ದೀರಾ, ಎರಡು ದಿನ ಕೇಳಿದ್ದೀರಾ. ಸೊ ಈಗ ಚೈಲ್ಡ್ ಎಡಿಕ್ಷನಲ್ಲಿ ಇರ್ಬೋದು, ಚೈಲ್ಡು ತುಂಬ ಬರೀ ಫ್ರೆಂಡ್ಸ್ ಜೊತೆನೇ ಜಾಸ್ತಿ ಹೋಗ್ತಾ ಇರ್ಬೋದು, ಆ ಮಗು ಓದೋದ್ರಲ್ಲಿ ಇಂಟ್ರೆಸ್ಟ್ ಕೊಡ್ತಾ ಇಲ್ಲ, ತುಂಬಾ ಲಾಟ್ ಆಫ್ ಚೇಂಜಸ್ ನೀವು ನೋಡ್ತಾ ಇದ್ದೀರಾ. ಸೊ ಆ್ಯಸ್ ಅ ಪೇರೆಂಟ್ ನಮಗೆ ಅದು ಒಂದಿನ ಕೇಳ್ತೀವಿ ಮಗು ಜೊತೆ, ಯಾಕೆ ಸ್ಯಾಡಲ್ಲಿದೆಯಾ, ಯಾಕೆ ಕಡಿಮೆ ಮಾರ್ಕ್ಸ್, ಬಟ್ ಆ ಚೈಲ್ಡ್ ಹೇಳ್ತಾನೇ ಇಲ್ಲ.
ಹ್ಮ್ ಹ್ಮ್
ಒನ್ ಮಂತ್ ಆಯಿತು ಆದ್ರೂ ಹೇಳ್ತಾ ಇಲ್ಲ. Don't neglect it. ನೀವು ತಿಳ್ಕೊಬೋದು, ಓ ಏನೋ ಕ್ಲಾಸಲ್ಲಿ ಆಯಿತು ಸರಿ ಆಗ್ತಾನೇನೋ, ಆ ಫ್ರೆಂಡು ಬಿಟ್ಟು ಹೋದ ಈ ಸ್ಕೂಲ್ನ, ಅದಕ್ಕೆ ನಾವೇ ಎಸ್ಯೂಮ್ ಮಾಡ್ತೀವಿ ನಮ್ಮದೇ ಒಂದು ಸ್ಟೋರೀಸ್ ಅಲ್ಲ, but it can be wrong.
ಹ್ಮ್
So ನಾವು ನಮಗೆ ಅದನ್ನು ಸಾಲ್ವ್ ಮಾಡೋಕೆ ಆಗಿಲ್ದಿದ್ರೆ ಸೈಕಾಲಜಿಸ್ಟ್ ಹತ್ರ, ಕೌನ್ಸಿಲರ್ ಹತ್ರ ಮೀಟ್ ಆಗೋದು ವೆರಿ ವೆರಿ ಇಂಪಾರ್ಟೆಂಟ್. ಇಲ್ದಿದ್ರೆ ಅವನಿಗೆ ಎಲ್ಲದರಲ್ಲೂ ಪ್ರಾಬ್ಲಮ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಮ್
ಕ್ಲಾಸಲ್ಲಿ ಅವನು ಮಾರ್ಕ್ಸ್ ಕಡಿಮೆ ಬರುತ್ತೆ, ಡಿಸ್ಟ್ರಾಕ್ಟ್ ಆಗ್ತಾನೆ, ಟೀಚರ್ ಬೈತಾರೆ, ಟೀಚರ್ ಬೈದಾಗ ಅವ್ನಿಗೆ ಸ್ಕೂಲಿಗೆ ಬರೋಕ್ಕೆ ಇಂಟ್ರೆಸ್ಟ್ ಆಗಲ್ಲ, ಆಮೇಲೆ ಅಕ್ಕಪಕ್ಕದವ್ರ ಹತ್ರ ಜಾಸ್ತಿ ಮಾತಾಡ್ತಾನೆ, ಪ್ರಾಜೆಕ್ಟ್ ವರ್ಕ್ ಮಾಡಲ್ಲ. ಸೊ ಒಂದು ಪ್ರಾಬ್ಲಮ್ ಎಷ್ಟೊಂದಕ್ಕೂ ಲಿಂಕ್ ಆಗುತ್ತೆ.
ಹ್ಮ್ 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 ಹ್ಮ್
ಸೊ ನೀವು ಅವಾಗಲೇ ಅದು ಸಾಲ್ವ್ ಮಾಡೋದು, ಸೊ ಅದಕ್ಕೆ ಒಂದು ಸೊಲ್ಯೂಷನ್ ಕೊಡೋದು, ಅಥವಾ ಕೌನ್ಸಿಲರ್ ಹತ್ರ ಮಾತಾಡೋದು, ಅಥವಾ ಸ್ಕೂಲಲ್ಲೇ ಕೌನ್ಸಿಲರ್ಸ್ ಇರ್ತಾರೆ, ಅಥವಾ ಅವ್ರ ಕ್ಲಾಸ್ ಟೀಚರ್ ಹತ್ರ ಬಂದು ಮಾತಾಡೋದು ವೆರಿ ವೆರಿ ಇಂಪಾರ್ಟೆಂಟ್.
ಹ್ಮ್ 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 ಓಕೆ. ಆಮೇಲೆ ಇವಾಗ ಎಲ್ಲ ಸ್ಕೂಲ್ಗಳಲ್ಲೂ ಕೂಡ ಸೈಕಾಲಜಿಸ್ಟ್ ಅವೈಲೇಬಲ್ ಇದ್ದಾರಾ ಹೆಂಗೆ ಮ್ಯಾಮ್?
ಯಾ, ಇವಾಗ ಮೋಸ್ಟ್ ಆಫ್ the ಸ್ಕೂಲ್ಸಲ್ಲಿ ಮಾಡಿದ್ದಾರೆ. ಆಫ್ಟರ್ ಕೋವಿಡ್ ಈಗ ಮೆಂಟಲ್ ಹೆಲ್ತಿಗೆ ತುಂಬ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ.
ಹ್ಮ್ Okay.
It's very nice. ಇವಾಗ ಕೈಯಲ್ಲಿ ಏನಾದ್ರು ಏಟಾದರೆ, ಕಾಲಿಗೆ ಏಟಾದರೆ ಅಥವಾ ಹೊಟ್ಟೆ ನೋವು ಬಂದರೆ ಗೊತ್ತಾಗುತ್ತೆ. ಬಟ್ ಮೆಂಟಲಿ ಏನೋ ಆಗ್ತಾ ಇದೆ ಈಗ, ಸ್ಯಾಡ್ನೆಸ್ಸು ಅಥವಾ ನಮಗೆ ಆ್ಯನ್ಷಿಯಸ್ನೆಸ್ ಆದಾಗ ಪೀಪಲ್ will think, ಏ ಹೋಗೋ, ನಿನಗೇನೋ ಎರಡು ದಿನ ಫ್ರೆಂಡ್ ಬೈದ ಅಂತ ಅದಕ್ಕೆ ಬೇಜಾರಾಗಿದೆ, ಹೋಗಿ ಮಲ್ಕೋ, ಅಥವಾ ನೀನು ಆ್ಯನ್ಷಿಯಸ್ ಆಗ್ತಾ ಇದೆಯಾ ಅಂದರೆ ಹೋಗಿ ನಿದ್ದೆ ಮಾಡು ಅಥವಾ ಹೋಗಿ ಟಿ ವಿ ನೋಡು ಅಂತ ನಾವು ಹೇಳ್ತೀವಿ.
ಹ್ಮ್ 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 ಹ್ಮ್
ಬಟ್ ಅದು they are suffering, they are going through a lot. ಇದು ಒಂದಿನ ಎರಡು ದಿನ, two three months, many months ಇದೆ they are suffering. So ಅದನ್ನು ಅದನ್ನು ಅವ್ರಿಗೆ ಹೇಳ್ಕೊಳಕ್ಕೂ ಆಗಲ್ಲ.
ಹ್ಮ್
ಸೊ ಫಿಸಿಕಲ್ ಹೆಲ್ತ್ ಕಣ್ಣಿಗೆ ಕಾಣಿಸುತ್ತೆ, ಮೆಂಟಲ್ ಹೆಲ್ತ್ ಕಣ್ಣಿಗೆ ಕಾಣಿಸಲ್ಲ. ಬಟ್ ಅದನ್ನು ಎಕ್ಸ್ಪ್ರೆಸ್ ಮಾಡಬೇಕು, ಅದಕ್ಕೆ ಒಂದು ಸೊಲ್ಯೂಷನ್ ಬೇಕೇ ಬೇಕು. ಸೊ ಅದಕ್ಕೆ we as a psychologist will definitely help them to come over with their mental illness.
ಹ್ಮ್ Okay. ಆಮೇಲೆ ಇನ್ನೊಂದು, ಮಕ್ಕಳನ್ನ ಇವಾಗ ಆ, ನಮ್ಮ ಬೆಂಗಳೂರಂತ ನಗರಗಳಲ್ಲಿ ಮನೆ ಒಳಗಡೆನೆಯೇ ಕೂರಿಸ್ಬಿಡ್ತಾರೆ. ರಿಲೇಟಿವ್ಸ್ ಜೊತೆ ಮಿಂಗಲ್ ಆಗಕ್ ಬಿಡಲ್ಲ, ಅಜ್ಜ ಅಜ್ಜಿ ಜೊತೆ ಮಿಂಗಲ್ ಆಗಕ್ ಬಿಡಲ್ಲ, ಮತ್ತೆ ಸಂಬಂಧಗಳ ವ್ಯಾಲ್ಯೂ ಗೊತ್ತಾಗಲ್ಲ. ಸೊ ಅದು ಮುಂದೆ ಅವರ ಮ್ಯಾರೇಜ್ ಲೈಫ್ ಮೇಲೂ ಕೂಡ ಪ್ರಾಬ್ಲಮ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಆ, ಈ ಮಕ್ಕಳನ್ನು ಚಿಕ್ಕ ವಯಸ್ಸಿಂದ ಈ ರಿಲೇಶನ್ಶಿಪ್ಗಳ ಜೊತೆ ಬೆಳೆಸೋದು ಎಷ್ಟು ಇಂಪಾರ್ಟೆಂಟ್ ಅಂಡ್ ಅವರ ಒಂದು ಬೆಳವಣಿಗೆ ಮೇಲೆ, ಅವರ ಮೆಂಟಲ್ ಹೆಲ್ತ್ ಮೇಲೆ ಎಷ್ಟು ಅದು ಒಂದು ಪರಿಣಾಮ ಬೀರುತ್ತೆ ma'am?
Yeah, very good question. ಇದು very important because nuclear family ಇದ್ದಾಗ ಹೇಳ್ಕೊಡೋಕ್ಕೆ ಆಗದೇ ಇಲ್ಲ. ಸೊ ಜಾಯಿಂಟ್ ಫ್ಯಾಮಿಲಿ ಇದ್ದಾಗ ಆದಷ್ಟು ಪೇರೆಂಟ್ಸು ಹೇಳ್ಕೊಡಿ, ಈಗ ಅಜ್ಜ ಅಜ್ಜಿ ಯಾವ ಥರ, ಅವ್ರ ಜನ್ರೇಷನು ಹೇಗಿತ್ತು, ಪ್ಲಸ್ ಅವ್ರ ಜೊತೆ ಬೆರೀಲಿ ಮಕ್ಕಳು, ಕುತ್ಕೊಳ್ಳಿ, ಅವಾಗ ಅವ್ರಿಗೆ ಹೇಳ್ತಾರೆ ಅವ್ರ ಜನ್ರೇಷನ್ ಹೇಗಿತ್ತು ಅಂತ. ನೀವು ಏನು ಮಾಡ್ತೀವಿ, ಒಬ್ರೊಬ್ರು ಅಜ್ಜ ಅಜ್ಜಿ ಏನು ಹೇಳ್ಕೊಡ್ತಾರಪ್ಪ ಅಂತ ನಾವು ಕರ್ಕೊಬಿಡ್ತೀವಿ, ಅವ್ರೇನೋ ಹಳೇದೇ ಏನೋ ಹೇಳ್ಕೊಡ್ತಾರೆ.
ಹ್ಮ್
ಬಟ್ ಹಳೇದಾದ್ರೂ ಎಷ್ಟೊಂದು ವ್ಯಾಲ್ಯೂಸ್ ಇದೆ, ಎಷ್ಟೊಂದು ಈಗ ಇದು ಇದ್ರ ಬಗ್ಗೆ ಹೇಳ್ಕೊಡ್ಬೋದು, ಶ್ಲೋಕ ಬಗ್ಗೆ ಶ್ಲೋಕ ಹೇಳ್ಕೊಡ್ಬೋದು, ಅಥವಾ ಏನಾದ್ರು ಒಂದು ಒಂದು ಸ್ಟೋರೀಸ್ ಹೇಳ್ ಹೇಳ್ತಾರೆ ಅಲ್ವಾ, ಅದರಲ್ಲಿ ಎಷ್ಟೊಂದು ಮಾರಲ್ ಇದು ಸ್ಟೋರೀಸ್ ಇರುತ್ತೆ.
ಹ್ಮ್.
ಅದನ್ನು ನಾವು ಅಲ್ಲಿ ಬಿಡಬೇಕು ಮಕ್ಕಳಿಗೆ ಹೋಗಿ ಮಾತಾಡಲಿ ಅಂತ. ಮತ್ತು ಇನ್ನೊಂದು ಏನಂದರೆ, ಒಂದೊಂದ್ಸಲ ನ್ಯೂಕ್ಲಿಯರ್ ಫ್ಯಾಮಿಲಿಯಲ್ಲಿ ಏನು ಹೇಳ್ಕೊಡೋಕ್ಕಾಗದ್ರೆ ಲಾಟ್ ಆಫ್ ಬುಕ್ಸ್ ಇದೆ ಈಗ, ಜನರಲ್ ನಾಲೆಜ್ ಬುಕ್ಕು ಅಥವಾ story telling book, moral life skills book ಅದರಲ್ಲಿ ಎಲ್ಲದೂ ಅದರಲ್ಲಿ ಇರುತ್ತೆ.
ಹ್ಮ್.
ಸೊ ನಿಮಗೆ ಅಲ್ಲಿ ಹೇಳ್ಕೊಡೋಕ್ಕಾಗಲ್ಲ, ಅಲ್ಲಿ ಜರ್ನಲಿಂಗ್ ಅಂತ ಒಂದು ಬುಕ್ಸ್ಗಳಿರುತ್ತೆ, ಅಥವಾ ಸ್ಟೋರೀಸಲ್ಲಿ ಎಷ್ಟೊಂದು ಮಾರಲ್ ಸ್ಟೋರೀಸ್ ಇರುತ್ತೆ, ಅದರಲ್ಲಿ ಕ್ಲೀನಾಗಿ ಗೊತ್ತಾಗುತ್ತೆ.
ಹ್ಮ್.
ಸೊ ನೀವು ಎಲಾಬ್ರೇಟ್ ಮಾಡ್ಬೋದು ಆ್ಯಸ್ ಅ ಪೇರೆಂಟ್, ನಿಮ್ಮ ಎಕ್ಸ್ಪೀರಿಯನ್ಸು ಹೇಳ್ಬೋದು, ನಿಮ್ಮ ಪ್ರೊಫೆಷ್ನಲ್ ಲೈಫ್ ಎಕ್ಸ್ಪೀರಿಯನ್ಸ್ನು ಶೇರ್ ಮಾಡ್ಕೋಬೋದು, ಅಥವಾ ನಿಮ್ಮ ನೀವು ಜಾಯಿಂಟ್ ಫ್ಯಾಮಿಲಿ ಇದ್ದಾಗ ಹೇಗಿತ್ತು, ನಿಮ್ಮ ಸ್ಕೂಲ್ ಡೇಸಲ್ಲಿ ಹೇಗಿತ್ತು, ಹೇಗೆ ನೀವು ಫೇಲಿಯರಿಂದ ಸಕ್ಸಸ್ಸಿಗೆ ಬಂದ್ರಿ, ಕೆರಿಯರಲ್ಲಿ ಆಗಿರಲಿ ಅಥವಾ ಮನೆಯಲ್ಲಿ ಆಗಿರಲಿ ಅಥವಾ ನಿಮ್ಮ ಹೆಲ್ತಲ್ಲಿ ಆಗಿರಲಿ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಸೊ ಆ ಸ್ಟೋರೀಸ್ನ ನೀವು ಆ ಚೈಲ್ಡಿಗೆ ಹೇಳಿದಾಗ ಅವರಿಗೆ ಕಷ್ಟ ಬಂದಾಗ ಇಲ್ಲಿ ರಿಲೇಟ್ ಮಾಡ್ತಾರೆ. ಸೊ ವ್ಯಾಲ್ಯೂಸ್ ವೆರಿ ಇಂಪ ಯಾಕಂದರೆ ಈಗಿನ ಮಕ್ಳುಗಳಿಗೆ ವ್ಯಾಲ್ಯೂಸೇ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್.
ಮಕ್ಕಳು ತಿಳ್ಕೊತಾರೆ ಬರೀ ಒಳ್ಳೆ ಫೋನು, ಒಳ್ಳೆ ಡ್ರೆಸ್ಸು, ಒಳ್ಳೆ ಇನ್ಸ್ಟಾಗ್ರಾಮಲ್ಲಿ ಇಷ್ಟು ಫಾಲೋವರ್ಸ್ ಇದ್ರೇ ಅದೇನೇ ಎಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಬಟ್ ಅದು ಅವರು ಆ ಆ ಲೆವೆಲಲ್ಲಿ ಇದ್ದಾರೆ. ಯಾಕಂದರೆ ಎಲ್ಲ ಮಕ್ಕಳು ಅದ್ದದೇ ಮಾತಾಡ್ತಿದ್ದಾರೆ, ಬಟ್ ಒಳ್ಳೇದನ್ನ ಯಾರು ಹೇಳ್ಕೊಡ್ತಾರೆ? ನಾವು ಪೇರೆಂಟ್ಸೇ ಹೇಳ್ಕೊಡ್ಬೇಕಾದ್ರೆ.
ಹ್ಮ್ ಹ್ಮ್ ಹ್ಮ್.
ಸ್ಕೂಲಲ್ಲಂತೂ ಸ್ಕೂಲಲ್ಲಿ ಬೇ ಅವ್ರದ್ದೇ ಒಂದು ಕರಿಕ್ಯುಲಮ್, ಅವ್ರದ್ದೇ ಒಂದು ಇದಿರುತ್ತೆ ಹೇಳ್ಕೊಡೋದು ವೇ. ಬಟ್ ಇದು ವ್ಯಾಲ್ಯೂಸ್ನ ಯಾರು ಹೇಳ್ಕೊಡ್ಬೇಕು? We have to tell them.
Hmm hmm.
So ಇದನ್ನ ವ್ಯಾಲ್ಯೂಸ್ ನಮಗೆ ಆದಷ್ಟು ಮನೇಲಿ ಹೇಳ್ಕೊಡೋದೇ ಹೇಳ್ಕೊಡಿ, ಇಲ್ದಿದ್ರೆ there are lot of books where you can tell.
ಹ್ಮ್.
ನಿಮ್ಮದೇ ಎಕ್ಸ್ಪೀರಿಯನ್ಸ್ನ ಮಕ್ಳಿಗೆ ಹೇಳ್ಕೊಡಿ. Week every day ten ten minutes, it can be self love, gratitude, self awareness, ಫೇಲಿಯರಿಂದ ಸಕ್ಸಸ್ಸಿಗೆ ಹೇಗೆ ಹೋದ್ರಿ, ಅಥವಾ how to respect people.
hmm.
ಈಗ ಸಣ್ಣ ಮಕ್ಕಳಿಂದನೂ ನಾವು ಎಷ್ಟೊಂದು ಕಲಿಯೋದಿರುತ್ತೆ.
ಹ್ಮ್.
ಅವ್ನು ಸಣ್ಣವನು ಅಂತ ನಾವು ಅವನೇ ಅವನೇ ಸಣ್ಣವನ್ ಕಣ ಅಂತ ಹೇಳ್ತೀವಿ, ಬಟ್ ಸಣ್ಣವರಿಂದನೂ ಎಷ್ಟೊಂದು ನಾವು ನೋಡಿ ಒಂದು ಹೆಲ್ಪ್ ಮಾಡ್ತಾರೆ ಯಾರಿಗೋ, ಅಥವಾ ಸ್ಮೈಲ್ ಮಾಡ್ತಾರೆ, ಅಥವಾ ಶೇರ್ ಮಾಡ್ತಾರೆ.
ಹೌದು.
ಅದನ್ನೆಲ್ಲ ದೊಡ್ಡವರಾದ್ರೂ ನಾವು ಕಲಿಬೋದು. ಸೊ ಸಣ್ಣವರು ಅಂತ ನಾವು ನೆಗ್ಲೆಕ್ಟ್ ಮಾಡೋಕ್ಕಿಲ್ಲ.
ಹ್ಮ್ ಹ್ಮ್ ಹ್ಮ್.
ಸೊ ಅದನ್ನೆಲ್ಲ ನಾವು ಮಕ್ಕಳಿಗೆ ಡೆಫಿನೆಟ್ಲಿ ಹೇಳ್ಕೊಡ್ಬೇಕು.
ಹ್ಮ್.
It plays a very important role ಕೆರಿಯರಲ್ಲಾಗಿರಲಿ ಅಥವಾ ಮನೆ ಮದುವೆ ಆದಾಗ ಆಗಿರಲಿ, ಪ್ಲೇಸ್ ಅ ವೆರಿ ಇಂಪಾರ್ಟೆಂಟ್. ಯಾಕಂದರೆ ಮಗುಗೆ ನಾವು ಹೇಳ್ಕೊಟ್ಟಿರೋದ ಪೇರೆಂಟಿಂಗ್, ಈಗ ನನ್ನ ನಾನು ಯಾಕೆ ಹಿಂಗಿದ್ದೀನಿ ಅಂದರೆ ನನ್ನ ಪೇರೆಂಟಿಂಗ್ ಸ್ಟೈಲಿಂದ, ರೈಟ್?
ಹೌದು ಹೌದು ಹೌದು.
ಸೊ ನನ್ನ ಪೇರೆಂಟಿಂಗ್ ಸ್ಟೈಲ್, ನನ್ನ ಎನ್ವೈರ್ಮೆಂಟ್, ನಾನು ಎಲ್ಲಿ ಬೆಳೆದಿದ್ದೆ, ಅದೆಲ್ಲ ಇನ್ವಾಲ್ವ್ ಆಗುತ್ತೆ.
ಹ್ಮ್.
ಸೊ ನಾವು ಆ ಪೇರೆಂಟಿಂಗನ್ನು ನಾವು ಕರೆಕ್ಟಾಗಿ ನಾವು ಮಾಡಿಲ್ದಿದ್ದಾಗ ಆ ಮಗು will go in a wrong path. So ನಮ್ಮ ಕೈಯಲ್ಲಿದೆ, at least eighty percent it is in our hand.
ಹ್ಮ್ ಹ್ಮ್ ಹ್ಮ್. Hmm hmm hmm. So ಹಾಗಿದ್ರೆ ಮಕ್ಕಳನ್ನ ನಾವು ಚಿಕ್ಕ ವಯಸ್ಸಿಂದನೇ ಎಲ್ಲಾ ರೀತಿಯಾಗಿ ತಿದ್ದೋದು ಬಹಳ ಇಂಪಾರ್ಟೆಂಟ್.
Yes,
ಅದು ಅವರ ಫ್ಯೂಚರ್ ಮೇಲೆ ಒಂದು ಒಳ್ಳೆ ಪರಿಣಾಮ ಬೀರುತ್ತೆ. ಇಲ್ಲ ಅಂತಂದ್ರೆ ನಮ್ಮ ದೇಶಕ್ಕೆ ಅವರು ಖಂಡಿತವಾಗ್ಲೂ ಕೆಟ್ಟ ಪ್ರಜೆಗಳಾಗೋದ್ರಲ್ಲಿ ಸೊ ಡೌಟೇ ಇಲ್ಲ.
right
ಅಥವಾ ಅವ್ರ ಮ್ಯಾರೇಜ್ ಲೈಫ್ ಹಾಳು ಮಾಡ್ಕೊಂಡ್ಬಿಡ್ತಾರೆ. So some issues life long ಅವರು ಸಫರ್ ಮಾಡ್ತಾನೆ ಇರ್ತಾರೆ. ಎಷ್ಟೋ ಮಿಸ್ಟೇಕ್ಗಳನ್ನ ಪದೇ ಪದೇ ಮಾಡೋದು, suffer ಮಾಡೋದು, ಇದರಲ್ಲೇ ಅವ್ರ ಲೈಫ್ ಮುಳುಗೋಗ್ಬಿಡುತ್ತೆ.
right
ಸೊ ಬೆಟರ್ ಚಿಕ್ಕ ವಯಸ್ಸಿಂದನೇ ಮಕ್ಕಳನ್ನ ತಿದ್ದೋದು, ಒಳ್ಳೆ ಪೇರೆಂಟಿಂಗ್ ಆಗಿ ನಾವು ಅವ್ರನ್ನ ಹ್ಯಾಂಡಲ್ ಮಾಡೋದು ಕೂಡ ಬಹಳ ಇಂಪಾರ್ಟೆಂಟ್ ಅಂತ ಹೇಳ್ತೀರಾ.
correct.
Yes ma'am, thank you so much. ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಕ್ಕಳ ಸೈಕಾಲಜಿ ಹೆಂಗೆ ವರ್ಕ್ ಆಗುತ್ತೆ, ಹೆಂಗೆ ಅವರನ್ನು ನಾವು ತಿದ್ದಬೋದು, ಮತ್ತು ಯಾವ್ಯಾವ ಟೈಮಲ್ಲಿ ಪೇರೆಂಟ್ಸ್ ಹೆಂಗೆಲ್ಲ ಇರಬೇಕು, ಮತ್ತು ಸ್ಕೂಲ್ನಲ್ಲಿ ಟೀಚರ್ಸ್ ಕೂಡ ಹೇಗಿರಬೇಕಾಗತ್ತೆ, ಇದೆಲ್ಲವನ್ನ ಭಾಳ ವಿಸ್ತೃತವಾಗಿ ತಿಳಿಸ್ಕೊಟ್ಟಿದ್ದೀರಾ. Thank you so much.
Thank you so much.
Yes, ನೋಡಿದ್ರಲ್ಲ ವೀಕ್ಷಕರೇ, ನಿಜಕ್ಕೂ ಆ, ಮಕ್ಕಳಲ್ಲಿ ಸಾಕಷ್ಟು ಸಮಸ್ಯೆಗಳಿದ್ದೇ ಇರುತ್ತೆ. ಅದನ್ನು ನಾವು ಸರಿಯಾದ ಸಮಯಕ್ಕೆ ನೋಟಿಸ್ ಮಾಡಬೇಕು. ನೋಟಿಸ್ ಮಾಡಿದ ಮೇಲೆ ಖಂಡಿತವಾಗ್ಲೂ ಅವರನ್ನು ಒಬ್ಬ ಒಳ್ಳೆಯ ಸೈಕ್ಯಾಲಜಿಸ್ಟ್, ಅದರಲ್ಲೂ ಮಕ್ಕಳ ಸೈಕಾಲಜಿಯನ್ನು ಅರಿತ ಆ, ಒಂದು ವೈದ್ಯರ ಬಳಿ ನೀವು ಕರ್ಕೊಂಡು ಹೋಗೋದು ಬಹಳ ಒಳ್ಳೆಯದು. ಸರಿಯಾದ ಸಮಯದಲ್ಲಿ ಅವರನ್ನು ತಿದ್ದಿದ್ರೆ ಮಾತ್ರ ಮುಂದೆ ಅವರು ತಂದೆ ತಾಯಿಗೆ ಒಳ್ಳೆ ಮಕ್ಕಳಾಗ್ತಾರೆ, ಜೊತೆಗೆ ದೇಶಕ್ಕೂ ಕೂಡ ಒಳ್ಳೆಯ ಪ್ರಜೆಗಳಾಗ್ತಾರೆ. ಹಾಗಾಗಿ ಈಗಲಿಂದಲೇ ನಿಮ್ಮ ಮನೆಗಳಲ್ಲಿ ಮಕ್ಕಳಲ್ಲಿ ಸಮಸ್ಯೆ ಇದ್ರೆ ದಯವಿಟ್ಟು ಅದನ್ನು ನೋಟಿಸ್ ಮಾಡಿ, ಆದಷ್ಟು ಕೌನ್ಸಿಲರ್ಗಳನ್ನು ಭೇಟಿ ಮಾಡಿ ಒಂದು ಒಳ್ಳೆ ಕೌನ್ಸಿಲಿಂಗ್ ಕೊಡಿಸಿ ಮಕ್ಕಳನ್ನ ಒಳ್ಳೆಯ ಪ್ರಜೆಗಳನ್ನಾಗಿ ಮಾಡೋದು ನಿಮ್ಮೆಲ್ಲರ ಕರ್ತವ್ಯ. ತಂದೆ ತಾಯಿಯದ್ದೇ ಮೊದಲ ಪಾತ್ರ ಆಗಿರುತ್ತೆ. ಸೊ ಹಾಗಾಗಿ ಆದಷ್ಟು ಬೇಗ ಎಚ್ಚೆತ್ಕೊಳ್ಳಿ ಅಂತ ಹೇಳ್ತೇವೆ. ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.